Kabzaa ನಾಲ್ಕು ವರ್ಷ ಒಂದು ಸಿನಿಮಾ ಮಾಡಿದ್ದೆ. ಈ ಸತಿ ಒಂದು ಟಾಸ್ಕ್ ತೊಗೊಂಡೆ. ಒಂದು ಒಂದೂವರೆ ವರ್ಷದಲ್ಲಿ ಒಂದು ಐದು ಸಿನಿಮಾ ಮಾಡಬೇಕು ಅಂತ ಟಾಸ್ಕ್ ತೊಗೊಂಡೆ. ಆಮೇಲೆ kabzaa ನಂಗೆ ಆ ಥರದ್ದೊಂದು ರೂಟು ರಹದಾರಿ ಆಗಿಕೊಡ್ತು ನನಗೆ. ನಾಲ್ಕು ಸಾವಿರ ಸ್ಕ್ರೀನ್ ಬಿಡುಗಡೆ ಮಾಡಿದ್ದೆ ಅದನ್ನು ಒಂದು ಸುಮಾರು ದೇಶಗಳಲ್ಲಿ ಮತ್ತು ಭಾರತದಾದ್ಯಂತ ಎಲ್ಲ ರಾಜ್ಯಗಳಲ್ಲಿ ಎಲ್ಲ. ಸೊ ಆ ಒಂದು ಅನುಭವ ನನಗೆ ಇವತ್ತು ಒಂದು ಆರ್ ಸಿ ಸ್ಟುಡಿಯೋಸ್ ಅನ್ನೋ ಸಂಸ್ಥೆನ ನಿರ್ಮಾಣ ಮಾಡಿ ಸಾಕಷ್ಟು ಹಿರಿಯರು ನನ್ನ ಬ್ಯಾನರಲ್ಲಿ ನನಗೆ ಪ್ರೆಸೆಂಟರ್ ಆಗಿ, ಕೋ ಪ್ರೊಡ್ಯೂಸರ್ ಆಗಿ ಎಲ್ಲ ಜಾಯ್ನ್ ಆದರು. ಅವರೆಲ್ಲರ ಶಕ್ತಿ ಮತ್ತು ರಾಜ್ಯದ ಮುಖ್ಯಮಂತ್ರಿಯವರು ಬಂದು ಅಧಿಕೃತವಾಗಿ ಚಾಲನೆ ಮಾಡಿಕೊಟ್ರು. ಖಂಡಿತವಾಗಿಯೂ ಒಂದೊಂದು ಒಳ್ಳೊಳ್ಳೆ ಸಂಸ್ಥೆಗಳು ಇಂಡಸ್ಟ್ರಿಲಿದ್ದಾಗ ಅದು ಚಿತ್ರರಂಗಕ್ಕೆ ಒಳ್ಳೆಯದು, ನಮಗೂ ಒಳ್ಳೆಯದು. ಸೊ ಹಾಗಾಗಿ ಒಂದು ಒಳ್ಳೆ ಸಂಸ್ಥೆನ ಹುಟ್ಟು ಹಾಕಿದ್ದೀನಿ. ಎಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಮುಖ್ಯವಾಗಿ ಬೇಕು ಅಂತ ಕೇಳ್ಕೊತೀನಿ.
ಸರ್, ನಾನು ಆಗ್ಲೇ ಹೇಳ್ತಿದ್ದೆ, ಹಣ ಹೇಗಾದ್ರೂ ಸಂಪಾದನೆ ಮಾಡಬಹುದು, ಆದ್ರೆ ಜನರ ಪ್ರೀತಿಗೆ ಸಂಪಾದನೆ ಮಾಡೋದು ಅಷ್ಟು ಸುಲಭ ಅಲ್ಲ. ನಾನು ಗಮನಿಸ್ತಾ ಇದ್ದೇನೆ, ನೀವು ಎಷ್ಟು ದೊಡ್ಡ ಮಟ್ಟದಲ್ಲಿ ಜನರನ್ನ ಸಂಪಾದನೆ ಮಾಡಿದ್ದೀರಾ, ಪ್ರೀತಿ ಗಳಿಸಿದ್ದೀರಾ, ಒಂಥರ ಹೆಮ್ಮೆ ಅಂತ ಅನ್ಸುತ್ತೆ. ಈ ಹುಟ್ಟು ಹಬ್ಬದ ಸಂದರ್ಭದಲ್ಲಿ ನಿಮ್ಮನ್ನ ಪ್ರೀತಿಸುವಂತ ಜನರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಮೇಡಮ್, ನಾನು ಆಗಲೇ ಹೇಳಿದೆ, ನಾನು ನನ್ನ ಕಾಲೇಜ್ ದಿನಗಳಿಂದ ಇರ್ಬೋದು, ನನ್ನ ಚಿಕ್ಕಂದಿಂದ ಇರ್ಬೋದು, ನನಗೆ ಸ್ನೇಹಿತರುಗಳು ಭಾಳ ಜನ ಇದ್ದಾರೆ. ಒಂದು ಸತಿ ಸ್ನೇಹ ಆದರೆ ಅದಕ್ಕೆ ಭಾಳ ವರ್ಷಗಳ ಇತಿಹಾಸ ಇದೆ. ನನ್ನ ಫ್ರೆಂಡ್ ಒಬ್ಬ ಬರ್ತಾನೆ, ಈಗ ಇಲ್ಲೇ ಇದ್ದಾನೆ ಒಬ್ಬ ನನ್ನ ಸ್ನೇಹಿತ, ನನಗಿಂತ ಸೀನಿಯರ್ ಆದರೂ ಸ್ನೇಹಿತ. ಒಂದು ಇಪ್ಪತ್ತೊಂದು ವರ್ಷ ಆಯ್ತೇನಾ, ಇಪ್ಪತ್ತೆರಡು ವರ್ಷ ಸ್ನೇಹಿತ ಆಯಿತಾ. ಈ ಥರ ನಮ್ಮ ಚಿಕ್ಕಣ್ಣ ಹಿಂಗೆ ನನಗೆ ಎಲ್ಲೆಲ್ಲಿ ಯಾರ ಸ್ನೇಹಿತರುಗಳು ಅವರಿಗೆಲ್ಲ ಇಪ್ಪತ್ತೈದು ವರ್ಷ ಆಯಿತು, ಇಪ್ಪತ್ತೆರಡು ವರ್ಷ ಆಯಿತು, ಮೂವತ್ತು ವರ್ಷ ಆಯಿತು, ಈ ಥರ ಸ್ನೇಹಿತರುಗಳೇ. ನಿನ್ನೆ ಪರಿಚಯ ಆದರೂ ಮೊನ್ನೆ ಪರಿಚಯ ಆದರೂ ನನಗಿಲ್ಲ. ಸೊ ಇದನ್ನು ಏನು ಹೇಳುತ್ತೆ ಅಂತಂದರೆ, ನಾವು ಸ್ನೇಹದಲ್ಲಿ ಹೇಗಿದ್ದೀವಿ ಅನ್ನೋದನ್ನು ತೋರಿಸುತ್ತೆ. ಇವತ್ತೇನು ಬಂದಿದ್ದಾರೆ ಇವರೆಲ್ಲ ನನ್ನ ಅಭಿಮಾನಿಗಳಲ್ಲ, ಅಭಿಮಾನಿಗಳಿಗಿಂತೂ ಹೆಚ್ಚು ಇವರು ಸ್ನೇಹಿತರುಗಳು ಇವರೆಲ್ಲ. ಅಂದರೆ ಚಂದ್ರಗೋಸ್ಕರ ಎಲ್ಲಿಗೆ ಬೇಕಾದರೂ ನಿಲ್ತಾರೆ, ಏನು ಬೇಕಾದರೂ ಮಾಡ್ತಕ್ಕಂಥ ನನ್ನ ಪ್ರೀತಿಸೋ ಜನ ಇವರೆಲ್ಲ. ಸೊ ನಾನು ಯಾಕೆ ಇವತ್ತಿನ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ r chandru ಅಭಿಮಾನಿಗಳ ಸಂಘ ಕ್ಕೆ ಅಧಿಕೃತವಾಗಿ ಚಾಲನೆ ಕೊಟ್ಟೆ ಅಂತಂದರೆ, ದೊಡ್ಡ ಸಂಸ್ಥೆಯಾಗಿ ನಾನು ಬಂದಾಗ ಐದು ಸಿನಿಮಾಗಳು ಮಾಡುವಾಗ ಒಂದು ದೊಡ್ಡ ಶಕ್ತಿಯಾಗಿ ಒಂದು ಸಂಘಟನೆ ಬೇಕಾಗುತ್ತೆ. ಆ ಶಕ್ತಿಯಾಗಿ ಅವರೆಲ್ಲ ಕೇಳ್ತಿದ್ರು. ಇವತ್ತು ಅಧಿಕೃತವಾಗಿ ಎಸ್ ಅಂತ ಅಂದಿದ್ದೀನಿ. ನಾನು ನನ್ನ ಕೆಲಸ ಮಾಡ್ಕೊಂಡು ಹೋಗ್ತೀನಿ, ಅವರು ಸಹಾಯ ಅವರ ಸಹಕಾರ ಇದ್ದೇ ಇರುತ್ತೆ. ಇಲ್ಲ ಮೇಡಮ್, ನಾನು ನಿನ್ನೆಯಿಂದ ಹೇಳ್ತಾನೆ ಇದ್ದೀನಿ ಇದನ್ನು. ನಾನು ಯಾವತ್ತೂ ನೆಗೆಟಿವ್ ಮಾತಾಡಲ್ಲ. ಉಪ್ಪಿ ಸರ್ ಹೇಳಿದಾಗೆ ನಾನು ಪಾಸಿಟಿವ್ ಮಾತಾಡೋಂಥವ್ನು. ನನಗೆ ನನಗೆ ಯಾರಾದರೂ ನಾನು ಇಷ್ಟಪಡದೆ ಇರೋ ಎದುರುಗಡೆ ಬರ್ತಿದ್ರೆ ನಾನು ಅವನಿಗಿಂತ ಒಂದು ಸ್ವಲ್ಪ ದೂರದಿಂದನೇ ಲೆಫ್ಟ್ ತೊಗೊಂಡು ಹೊಟ್ಟೋಗ್ಬಿಡ್ತೀನಿ. ನನ್ನ ತಂದೆ ಹೇಳ್ಕೊಟ್ಟಿರೋದು. ಯಾಕಂದರೆ ಅವ್ನು ಮುಂದೆ ಹೋಗ್ತೀವಿ, ಅವ್ನಿಗೇನೋ ಅಲ್ಲಿ ಕೆಮ್ಮು ಬರುತ್ತೆ, ಅವ್ನಿಗೆ ಇನ್ನೇನೋ ಅನಿಸುತ್ತೆ, ಅವಾಗ ನನಗೆ ಅದು ನನಗೆ ಅನ್ನೇನೋ ಅಂತೇಳಿ ಅಲ್ಲಿ ಜಗಳ ಆಗುತ್ತೆ. ಹಾಗಾಗಿ ಅವನ ಹತ್ರ ಹೋಗೋದೇ ಬೇಡ ಅಂತ ಬೆಳೆದಿರೋ ನಾನು. ಸೊ ಇಲ್ಲಿ ಒಂದು ಸಾರ್ವಜನಿಕ ವಲಯದಲ್ಲಿ ನಾವು ಕೆಲಸ ಮಾಡುವಾಗ ಕೆಲವೊಂದು ಸತಿ ಕೆಮ್ಮು ಬಂದಿರೋನಿಗೆ ಆನ್ಸರ್ ಮಾಡಬೇಕಾಗುತ್ತೆ, ಮೆಡಿಸಿನ್ ಕೊಡಬೇಕಾಗುತ್ತೆ ಅಂತ ನನಗೆ ಆಫ್ಟರ್ kabzaa ಅನ್ನಿಸ್ತು. ಅಲ್ಲಿವರೆಗೂ ಅನಿಸಿರ್ಲಿಲ್ಲ. ಹಾಗಾಗಿನೇ ನಾನು ಎಸ್ ನಮ್ಮ ಸ್ನೇಹಿತರುಗಳಿಗೆಲ್ಲ ಹೇಳಿದೆ, ಇಲ್ಲ ನೀವು ಹೇಳಿದ್ದು ಕರೆಕ್ಟು, ನಮ್ಗೊಂದು ಶಕ್ತಿ ಬೇಕು, ನಿಂತ್ಕೊಳ್ಳಿ, ಎಲ್ಲ ಮಾಡೋಣ, ಒಳ್ಳೊಳ್ಳೆ ಕೆಲಸ ಮಾಡೋಣ ನಾವು ಅಂಥೇಳಿ ಶುರು ಮಾಡಿದ್ವಿ. ಆಮೇಲೆ ನಾನು ನೆಗೆಟಿವ್ ಮಾಡೋರ ಬಗ್ಗೆ ಅವರು ಮೇಡಮ್ ಯಾವತ್ತೂ ಕಾಲು ಎಳೆಯೋರು ಕಾಲು ಕೆಳಗಡೆ ಇರ್ತಾರೆ, ಅವರು ಕಾಲು ಮೇಲೆ ಬರೋಕ್ಕಾಗಲ್ಲ.
ಹೌದು. ಹ್ಮ್.
ಅವ್ರಿಗೆ ಇನ್ನೂ ಒಂದು ಗೊತ್ತಿರಬೇಕು, ನಾವು ಜಸ್ಟ್ ಕಾಲಲ್ಲಿ ಜಾಡ್ಸಿದ್ರೆ ಅವರು ಇನ್ನೂ ಎಲ್ಲೋ ಬಿದ್ದೋಗ್ತಾರೆ.
ಹ್ಮ್.
ಯಾವತ್ತೇ ಆಗಲಿ ಮೇಲೆ ಬನ್ನಿ, ಭುಜದ ಮೇಲೆ ಬನ್ನಿ, ಈಕ್ವಲಾಗಿ ಹೋಗೋಣ, ಸಮಾಜದಲ್ಲಿ ಎಲ್ಲರೂ ಚೆನ್ನಾಗಿರಬೇಕು.
ಹ್ಮ್.
ನನಗೆ ಅಂತಲ್ಲ, ಯಾರಿಗೂ ಕಾಲು ಎಳಿಬೇಡಿ.
ಹ್ಮ್. ಹ್ಮ್.
ನಿಮಗೆ ಏನು ರೈಟ್ಸ್ ಇದೆ ಅಂತ ಮಾಡ್ತೀರಿ, ನೀವೇನು ದಬಾಕಿದ್ದೀರಿ ಅಂತ ಮಾಡ್ತೀರಿ, ನೀವೇನು ಸಮಾಜಕ್ಕೆ ಸೇವೆ ಕೊಟ್ಟಿದ್ದೀರಿ ಅಂತ ಮಾತಾಡ್ತೀರಿ, ಕೊಡಲಿ.
ಹ್ಮ್. ಹ್ಮ್.
ಈ ತುಂಬ ಅದ್ಭುತವಾದ ಸಮಾಜಕ್ಕೆ ಒಳ್ಳೊಳ್ಳೆ ಕೆಲಸ ಮಾಡಿರೋರು ಕ್ರಿಟಿಕ್ ರೂಪದಲ್ಲಿ ಕೊಟ್ಟಾಗ ಅದು ನಮ್ಗೆ ಒಳ್ಳೇದಾಗುತ್ತೆ, ತಿದ್ಕೋತೀವಿ.
ಹ್ಮ್. ಹೌದು. ಹ್ಮ್.
ಏನೂ ಮಾಡಿರಲ್ಲ, ಒಂದು ಮೊಬೈಲ್ ಇದೆ, ಒಂದು ಆ್ಯಂಡ್ರಾಯ್ಡ್ ಇದೆ ಅಂದ್ಬಿಟ್ಟು ಪಟಾರ್ ಅಂತ ನೂರು ನೂರು ಕಮೆಂಟ್ ಹಾಕೋದು ಏನೋ ಮಾಡ್ತಾರಲ್ಲ, ಅದು ಕೆಟ್ಟ ಪ್ರವೃತ್ತಿ, ಕೆಟ್ಟ ಬೆಳವಣಿಗೆ ಅದು.
ಹ್ಮ್. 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 ಹ್ಮ್.
ಅದು ಏನಕ್ಕೆ ಅಂತಂದರೆ ಇಂಡೈರೆಕ್ಟ್ಲಿ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿರೋ ಎಷ್ಟೊಂದು ನಿರ್ಮಾಪಕರುಗಳು, ನಿರ್ದೇಶಕರುಗಳ ಲೈಫೇ ಹೋಗ್ಬಿಡುತ್ತೆ.
ಹೌದು.
ಹಾಗಾಗಿ ಅಂಥ ಕೆಲಸ ಮಾಡಬೇಡಿ ಅಂತೀನಿ.
ಹ್ಮ್.
ಅಟ್ ಎ ಟೈಮ್ ಪತ್ರಿಕಾ ಸ್ವಾತಂತ್ರ್ಯದ ಬಗ್ಗೆ ನಾನು ಯಾವತ್ತೂ ನಾನು ತಪ್ಪಾಗಿ ಮಾತಾಡಿಲ್ಲ.
ಹೌದು.
ಅದಿದೆ, ಅದು ನೀವು ಮಾಡಬೇಕು.
ಹ್ಮ್. ಹ್ಮ್.
ಖ್ಯಾತ ಪತ್ರಕರ್ತರು, ಓದಿರೋರು, ತಿಳಿದಿರೋರು ಅದನ್ನು ವಿಮರ್ಶೆ ಮಾಡಿ, ತಿದ್ಕೋತೀವಿ, ವಿಡಂಬನೆ ಮಾಡಬೇಡಿ ಅಷ್ಟೇ madam.
ಹ್ಮ್. ಓಕೆ. ಹೌದು sir. Yes sir.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.